ಬಡಗಿ_ಬಗ್ಗೆ_ಮಾಹಿತಿ ಬಡಗಿ ಎಂದರೆ ಮರದ ಕೆಲಸ ಮಾಡುವ ವೃತ್ತಿಪರ ವ್ಯಕ್ತಿ. ಇವರು ಮರವನ್ನು ಕತ್ತರಿಸುವುದು, ತಿದ್ದುವುದು ಮತ್ತು ಅದರಿಂದ ಉಪಯೋಗಕರ ವಸ್ತುಗಳನ್ನು ತಯಾರಿಸುವ ಕೆಲಸ ಮಾಡುತ್ತಾರೆ. ಬಡಗಿಯ ಕೆಲಸಗಳು: ಮನೆ ಬಾಗಿಲು, ಕಿಟಕಿ, ಕುರ್ಚಿ, ಮೇಜು, ಅಲಮಾರಿಗಳು ತಯಾರಿಸುವುದು. ಮರದ ಫರ್ನಿಚರ್ ದುರಸ್ತಿ ಮಾಡುವುದು. ಮನೆ ಕಟ್ಟಡಗಳಲ್ಲಿ ಮರದ ಅಳವಡಿಕೆ ಕೆಲಸಗಳು. ಕಲಾತ್ಮಕ ಮರದ ಕೆತ್ತನೆಗಳು. ಬಡಗಿಗೆ ಬೇಕಾದ ಸಾಧನಗಳು: ಸಾ ಗರಗಸ, chisel, hammer, plane, measure tape, screwdriver, nails. ಬಡಗಿಯ ಮಹತ್ವ: ಬಡಗಿಯರು ಮನೆ ನಿರ್ಮಾಣ ಮತ್ತು ಫರ್ನಿಚರ್ ಕ್ಷೇತ್ರದಲ್ಲಿ ಅತ್ಯಂತ ಪ್ರಮುಖ ಪಾತ್ರ ವಹಿಸುತ್ತಾರೆ. ಅವರ ಕೌಶಲ್ಯದಿಂದ ಮನೆಗಳು ಸುಂದರವಾಗಿಯೂ ಉಪಯುಕ್ತವಾಗಿಯೂ ಇರುತ್ತವೆ.